ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತೊಂದು ಟ್ರೆಡಿಷ್ನಲ್ ಮ್ಯಾಂಗ್ಳೂರಿಯನ್ breakfast recipe ಇವತ್ತು ಹೇಳ್ತಾ ಇದ್ದೀನಿ. ಎಸ್, ನಾನು ಯೂಸ್ ಮಾಡ್ತಾ ಇರೋದು ಇವತ್ತು ಹಲಸಿನ ಎಲೆಯಿಂದ ಏನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಇದಕ್ಕೆ ಚಿಲಿಂಬಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಈ ಒಂದು ಸ್ಕೂಲಲ್ಲಿ ಅವರವರ ರೀಸನ್ ಒಂದು ಫುಡ್ ಮಾಡ್ಕೊಂಬನ್ನಿ ಅಂತ ಹೇಳಿದ್ದಾರೆ. ಹಾಗೆ ನಾನು ಅಂದ್ಕೊಂಡು ಏನು ಮಾಡೋದು ಏನು ಮಾಡೋದು ನೀರು ದೋಸೆ ಮಾಡೋದ, ಏನಾದ್ರು ಸಮಥಿಂಗ್ ಸ್ಪೆಷಲ್ ಇರಲಿ ಒಂದು ಅಂತ ಅಂದ್ಕೊಂಡು ಈಗ ಚಿಲಿಂಬಿ ಮಾಡ್ತಾ ಇದ್ದೀನಿ. ಸೊ ಇದು ಈಸಿ, ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ನಾನು, ತುಂಬ ಫಾಸ್ಟಾಗಿ ಆಗುತ್ತೆ. ಹಾಗೆಯೇ ಹಲಸಿನ ಎಲೆಯಲ್ಲಿ ನಿಮ್ಗೆ ಗೊತ್ತು ಎಲ್ಲರಿಗೆ ಇಡ್ಲಿ ಥರ ಗುಂಡ ಅಂತ ಮಾಡ್ತಾರೆ. ಸೊ ಇವತ್ತು ನಾನು ಮಾಡ್ತಿರೋದು ಚಿಲಿಂಬಿ. ಫ್ರೆಂಡ್ಸ್, ನನಗೆ ಹಲಸಿನ ಎಲೆ ನನಗೆ ನಮ್ಮ ಅಪಾರ್ಟ್ಮೆಂಟಲ್ಲೇ ಸಿಕ್ತು. ಕೆಲವು ಸಿಟಿಲಿ ಇದ್ರೆ ನಿಮ್ಗೆ ಸಿಗ್ಬೋದು ಹಲಸಿನ ಮರಗಳು, ಬಟ್ ನಿಮಗೆ ಇದು ಕಡ್ಡಿಗಳು ಸಿಕ್ಕಿಲ್ಲ ಅಂದ್ರೆ ಟೂತ್ ಪಿಕ್ ಅಂತೂ ಸಿಕ್ಕೇ ಸಿಗುತ್ತೆ. ಇದನ್ನ ತಗೊಂಬಂದು ನೀವು ಮಾಡಿ. ಫ್ರೆಂಡ್ಸ್, ಇನ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಕಡ್ಡಿನ ಟೂತ್ ಪಿಕ್ಕನ್ನು ಎರಡು ಪೀಸ್ ಮಾಡಿ. ಸೊ ಇದನ್ನ ಇದು ಒಳಗಡೆ ಬರಬೇಕು, ಇದು ಹೊರಗಡೆ. ಸೊ ಜಸ್ಟ್ ಈ ತರ ಫೋಲ್ಡ್ ಮಾಡಿದ್ರೆ ಆಯ್ತು, ಕೋನ್ ತರ. ಸೊ ಇದನ್ನ ಪಿನ್ ಮಾಡೋದು. ನಾಳೆ ತಿಂಡಿ ಮಾಡ್ತೀರಾ ಅಂದ್ರೆ ಇದನ್ನ ಇವತ್ತು ರೆಡಿ ಮಾಡಿಟ್ರೆ ಆಯ್ತು. ಎಷ್ಟು ಬೇಗ ಆಗುತ್ತೆ ನೋಡಿ. ಸ್ವಲ್ಪ ದೊಡ್ಡ ದೊಡ್ಡ ಎಲೆಗಳು ಸಿಕ್ಕರೆ ಒಳ್ಳೇದು. ಹಾಗೆ ಸ್ವಲ್ಪ ಈ ತರ ಹೋಲ್ ಬಂದ್ರೆ ನೋ ಪ್ರಾಬ್ಲಮ್. ನಾನ್ ಮಾಡೋ ಮೆಥಡ್ ಅಲ್ಲಿ ಏನಾಗಲ್ಲ. ಕೆಲವ್ರು ಮಾಡೋ ಮೆಥಡ್ ಅಲ್ಲಿ ಕಾಯಿ ಬೆಲ್ಲ ನೀರಾಗಿ ಕೆಳಗಡೆ ಸೋರ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ, ಅವಾಗ ಈ ತರ ಆಗಲ್ಲ. ಫ್ರೆಂಡ್ಸ್, ನಾನು ಯೂಸ್ ಮಾಡ್ತಾ ಇರುವುದು ಸೊಸೈಟಿಲಿ ಸಿಗುವಂತಹ ಕೊಚ್ಚಲಕ್ಕಿ. ನೀವು ಇದನ್ನು ಬೇಕಾದ್ರೆ ನಮ್ಮ ಬಾಯ್ಲ್ಡ್ ರೈಸ್ ಸಿಕ್ಕಲ್ಲ ಉಡುಪಿ ಮಂಗಳೂರಲ್ಲಿ, ಅದಲ್ಲೂ ಮಾಡ್ಕೋಬೋದು. ಇಲ್ಲ ಅಂದರೆ ಸೊಸೈಟಿದು ವೈಟ್ ರೈಸಲ್ಲೂ ಕೂಡ ಮಾಡ್ಕೋಬೋದು. ಫ್ರೆಂಡ್ಸ್, ಈ ಗ್ಲಾಸಲ್ಲಿ ಎರಡು ಲೋಟದಷ್ಟು ನಾನು ಅಕ್ಕಿನ ರಾತ್ರಿನೇ ನೆನೆ ಹಾಕಿಡ್ತೀನಿ. ಫ್ರೆಂಡ್ಸ್, ನಾನಿವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ತಿಂಡಿನ ರೆಡಿ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಒಂದು ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೇನೆ. ಬೆಲ್ಲದಲ್ಲಿ ಕಸಗಳು ಇರುವ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ನಾನು ಅದನ್ನು ನೀರಿಗೆ ಹಾಕೊಂಡು ಕರಗಿಸ್ಕೊಂಡು ಅದಾದ್ಮೇಲೆ ಸೋಸ್ಕೊಳ್ತೇನೆ. ಅಷ್ಟರೊಳಗೆ ನಾನು ಕಾಯಿ ಎಲ್ಲ ತುರ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಎರಡು ಕಪ್ ಅಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ.
ಫ್ರೆಂಡ್ಸ್, ನೋಡ್ಬೋದು ಕಸ ಎಲ್ಲ ನೋಡಿ ತೇಲ್ತಾ ಇದೆ, ಇಲ್ಲೆಲ್ಲ ಕಸ ಇದೆ, ನಿಮ್ಗೆ ಕಾಣಿಸುತ್ತಾ ಇಲ್ವಾ?
ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಪಾನ್ ಮೇಲೆ ಬೆಲ್ಲನ ಸೋಸ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ನಾನಿವಾಗ ನೀರು ಮಾಡ್ಕೊಂಡಿದ್ದಂತಹ ಬೆಲ್ಲಕ್ಕೆ ಕಾಯನ್ನು ಹಾಕ್ಕೊಂಡು ಸ್ವಲ್ಪ ಪಾಕ ಥರ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಸ್ವಲ್ಪ ನೀರೆಲ್ಲ ಆರೋ ತನಕ ನಾನು ಇದನ್ನು ಈ ಥರನೇ ಮಾಡ್ತಾ ಇರ್ತೀನಿ. ಪಾಕ ಅಂದರೆ ಫುಲ್ ಪಾಕ ಆಗಲಿಕ್ಕಿಲ್ಲ, ಜಸ್ಟ್ ಕಾಯಿ ಮತ್ತು ಬೆಲ್ಲನ ಹೊಂದ್ಕೊಂಡ್ರೆ ಆಯಿತು, ಆಮೇಲೆ ಆಫ್ ಮಾಡಿದರೆ ಆಯಿತು.
ಫ್ರೆಂಡ್ಸ್, ನಾವೀಗ ಡೈರೆಕ್ಟ್ ಆಗಿ ಕಾಯಿ ಮತ್ತೆ ಬೆಲ್ಲನ ಕಲ್ಸ್ಕೋಬಹುದು. ಒಂದು ಕಸ ಇರುತ್ತೆ, ಸೋಸ್ಕೊಂಡೇ ಮಾಡಬೇಕು. ಇನ್ನೊಂದು ಕಾರಣ ಯಾಕಂದ್ರೆ ಆಮೇಲೆ ನಾವು ಅದು ಅದ್ರೊಳಗೆ ತುಂಬಿಸ್ಕೊಳ್ತೀವಲ್ಲ, ತುಂಬಿಸಿ ನಾವು ಬಿಸಿಗಿಟ್ಟಾಗ ನೀರೆಲ್ಲ ಇಳಿದು ಕೆಳಗೆ ಹೋಗುತ್ತೆ, ಅವಾಗ ಅದು ಸ್ವೀಟ್ ಆಗಿರುವುದಿಲ್ಲ ತಿಂಡಿ. ಸೊ ನಾವೀಗ ಈ ತರ ಪಾಕ ಮಾಡ್ಕೊಂಡು ಕಾಯಿನ ಹಾಕಿ ಕಲ್ಸ್ಕೊಂಡು ಗಟ್ಟಿ ಮಾಡ್ಕೊಂಡ್ರೆ ನೀರು ಇಳಿಯೋ ಚಾನ್ಸಸ್ ಇಲ್ಲ, ಗಟ್ಟಿಯಾಗಿ ಹೊತ್ಕೊಂಡಿರುತ್ತೆ. ಇದಕ್ಕೆ ನೀವು ಇವಾಗ ಏಲಕ್ಕಿನ ಕೂಡ ಸೇರಿಸ್ಕೋಬಹುದು. ನಾನಿವಾಗ ಇದಕ್ಕೆ ಸ್ವಲ್ಪ ಏಲಕ್ಕಿನ ಹಾಕ್ತೀನಿ. ಅಲ್ಲಿ ಐದು ಏಲಕ್ಕಿ ತಗೊಂಡಿದ್ದೀನಿ, ಇದನ್ನ ಗುದ್ದಿ ಅದಕ್ಕೆ ಹಾಕ್ತೀನಿ. ಫ್ರೆಂಡ್ಸ್, ನಾನೀಗ ಏಲಕ್ಕಿನ ಹಾಕ್ತಿದ್ದೀನಿ, ಸಿಪ್ಪೆ ತೆಗೆದು ಹಾಕ್ತಿದ್ದೀನಿ ಆಯ್ತಾ.
ಫ್ರೆಂಡ್ಸ್, ಇದು ಕಾಯಿ ಮತ್ತು ಬೆಲ್ಲ ಸ್ವಲ್ಪ ಗಟ್ಟಿ ಆಗಲಿ, ಅಷ್ಟರೊಳಗೆ ನಾವು ಅಕ್ಕಿನ ರುಬ್ಬಿ ರೆಡಿ ಮಾಡೋಣ. ಫ್ರೆಂಡ್ಸ್, ಅಕ್ಕಿನ ನೀವು ತರಿ ತರಿ ಬೇಡ, ಫುಲ್ ನೈಸು ಕೂಡ ಬೇಡ, ಅಂದರೆ ತುಂಬ ನುಣ್ಣಗೆ ಕೂಡ ಬೇಡ, ಸ್ವಲ್ಪ ಮೀಡಿಯಮ್ ಆಗಿ ರುಬ್ಕೊಳ್ಳಿ.
ಇವಾಗ ಒಂದು ಬಣಲೆ ತಗೊಂಡು ಅದಕ್ಕೆ ನಾನು ರುಬ್ಬಿರುವಂತಹ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಯಾಕಂದ್ರೆ ಗಟ್ಟಿಯಾಗಿರ್ಬೇಕು, ನೀರಾಗಿರ್ಬಾರ್ದು. ಮಿಕ್ಸಿಲಿ ಗಟ್ಟಿಯಾಗಿ ಕಡಿಯೋಕ್ಕಾಗಲ್ಲ, ಸೊ ಹಾಗೆ ನಾನು ನೀರಾಗಿ ಕಡ್ದಿದ್ದೀನಿ. ಈಗ ಅದನ್ನು ಗಟ್ಟಿ ಮಾಡ್ಕೋಬೇಕು. ಆಯ್ತು ನೋಡಿ, ಪಾಕ ಆಯ್ತು, ಅಂಟ್ಕೊಳ್ತಾ ಇದೆ. ಇನ್ನು ಇದನ್ನ ಆಫ್ ಮಾಡಿದ್ರೆ ಆಯ್ತು.
ನೀವು ಇಲ್ಲಿ ಅಬ್ಸರ್ವ್ ಮಾಡಿ, ತುಂಬಾ ತುಂಬಾ ಗಟ್ಟಿ ಮಾಡಲಿಲ್ಲ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಪಸೆ ಇದೆ. ಇದು ತಣ್ಣಗಾದ್ಮೇಲೆ ಇದು ಗಟ್ಟಿ ಆಗುತ್ತೆ. ಫ್ರೆಂಡ್ಸ್, ನಾನಿವಾಗ ಅಕ್ಕಿ ರುಬ್ಕೊಂಡಿಟ್ಟಿದ್ನಲ್ಲ, ಅದನ್ನು ಕೂಡ ಗಟ್ಟಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಇವಾಗ. ಫ್ರೆಂಡ್ಸ್ ನೋಡಿ, ಇದು ಗಟ್ಟಿ ಆಗ್ತಾ ಬಂತು. ಇವಾಗ ಸ್ಟವನ್ನ ಆಫ್ ಮಾಡೋಣ. ನಾವು ಬಣಲೆನ ಕೆಳಗಿಟ್ಕೊಳ್ಳೋಣ, ಯಾಕಂದ್ರೆ ಅದು ಬಿಸಿ ಇರುತ್ತಲ್ಲ ಸ್ಟವ್, ಸೊ ಹಾಗೆ ಇನ್ನೂ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ. ಫ್ರೆಂಡ್ಸ್, ಹತ್ತು ನಿಮಿಷ ಹಾಗೆ ಬಿಟ್ಬಿಡೋಣ. ಕಾಯಿ ಬೆಲ್ಲ ಕೂಡ ತಣ್ಣಗಾಗಬೇಕು, ಹಾಗೆ ಅಕ್ಕಿ ಹಿಟ್ಟು ಕೂಡ ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಇರುತ್ತಲ್ಲ. ಫ್ರೆಂಡ್ಸ್, ನಾವು ಇದನ್ನು ಹಬೆಯಲ್ಲಿ ಬೇಯಿಸೋದ್ರಿಂದ ಇಡ್ಲಿ ಥರನೇ ನಾವೆಲ್ಲ ರೆಡಿ ಮಾಡ್ಕೋಬೇಕು. ನೀರೆಲ್ಲ ಹಾಕಿ ಗ್ಯಾಸ್ ಹಚ್ಕೋಬೇಕು. ಫ್ರೆಂಡ್ಸ್, ಮೊದಲಿಗೆ ನಾವು ಈಗ ಹಿಟ್ಟನ್ನು ನಾವು ಎಲೆಗೆ ತುಂಬಿಸ್ಕೋಬೇಕು. ಮಧ್ಯದಲ್ಲಿ ನಾವು ಕಾಯಿ ಬೆಲ್ಲ ಪಾಕ ಹಾಕಲಿಕ್ಕೆ ಜಾಗ ಬಿಡಬೇಕು. ಇವಾಗ ಕಾಯಿ ಬೆಲ್ಲ ಪಾಕನ ಹಾಕೋಬೇಕು. ಕಾಯಿ ಬೆಲ್ಲ ಪಾಕ ಆದಮೇಲೆ ಇವಾಗ ನಾವು ಹಿಟ್ಟನ್ನು ಹಾಕಿ ಮುಚ್ಕೋಬೇಕು.
ಪ್ರತಿಯೊಂದನ್ನು ಕೂಡ ಅದೇ ಥರ ಮಾಡಿ. ಫ್ರೆಂಡ್ಸ್, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕಾಯಿ ಬೆಲ್ಲನ ಇದೇ ಥರ ಪಾಕ ಮಾಡಿಕೊಂಡೇ ಹಾಕಿ. ಕೆಲವರು ಜಸ್ಟ್ ಕಾಯಿ ಮತ್ತು ಬೆಲ್ಲನ ಕಲಿಸ್ಕೊಂಡು ಹಾಕ್ತಾರೆ. ಹಾಗೆ ಹಾಕೋದ್ರಿಂದ ಎಲ್ಲ ಸ್ವೀಟ್ ಎಲ್ಲ ಬಿಸಿ ಮಾಡಬೇಕಾದ್ರೆ ಎಲ್ಲ ನೀರೊಳಗೇನೆ ಹೋಗ್ಬಿಡುತ್ತೆ. ನಿಮ್ಗೆ ಆಮೇಲೆ ನೀವು ತಿನ್ಬೇಕಾದ್ರೆ ಬರೀ ಕಾಯಿ ಮಾತ್ರ ನಿಮಗೆ ಫೀಲ್ ಆಗುತ್ತೆ, ಬೆಲ್ಲದ್ದು ಫೀಲೇ ಆಗೋದಿಲ್ಲ, ಸ್ವೀಟ್ಲೆಸ್ ಥರ ಆಗುತ್ತೆ. ಸೊ ಈ ಥರ ಮಾಡಿದ್ರೆ ಮಾತ್ರ ನಿಮ್ಮ ಎಫರ್ಟಿಗೆ ಒಂದು ರುಚಿಕರವಾದ ಚಿಲಿಂಬಿ ರೆಡಿ ಆಗ್ತದೆ. ಎಲ್ಲ ಎಲೆಗಳನ್ನು ತುಂಬಿಸಿ ಆಯಿತು. ಇವಾಗ ಹಬೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಇದನ್ನು ಮುಚ್ಚೋಣ. ಹೀಗೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಹೀಗೆ ಬೇಯಿಸಬೇಕು. ಬೇಗ ಬೇಯುತ್ತೆ, ಯಾಕಂದರೆ ಅರ್ಧ ನಾವು ಆವಾಗ ಬಿಸಿ ಮಾಡ್ಕೊಂಡಿರ್ತೀವಲ್ಲ, ಹಿಟ್ಟನ್ನು ಗಟ್ಟಿ ಮಾಡ್ಕೊಂಡಿದ್ದೇವಲ್ಲ, ಆವಾಗಲೇ ಬಿಸಿ ಆಗಿರುತ್ತೆ. ಸೊ ಹಾಗೆ ಬೇಗ ಬೇಯುತ್ತೆ. ಎಸ್, ಇಪ್ಪತ್ತು ನಿಮಿಷ ಆಯಿತು. ಇವಾಗ ನೋಡಿ ಬೆಂದಿದೆ. ಸ್ಟವನ್ನ ಆಫ್ ಮಾಡೋಣ. ಎಸ್ ಫ್ರೆಂಡ್ಸ್, ನೋಡಿ ರೆಡಿ ಆಯಿತು. ಇವಾಗ ಜಸ್ಟ್ ಅದನ್ನು ಓಪನ್ ಮಾಡಿ ತಿಂದರೆ ಆಯಿತು. ಕೋನ್ ಥರ ಶೇಪಲ್ಲಿ ನಿಮಗೆ ನೋಡ್ಬೋದು.
ಹಾಂ, ಟವಲ್ ಕೊಡು, ಟವಲ್ ಕೊಡ, ಬೇಗ ಡ್ರೆಸ್ ಹಾಕು, ಲೇಟ್ ಆಯಿತು. ಇವಾನ್ ಬಿಸಿ ಇರ್ತದೆ ಅದಕ್ಕೆ.
ಹೊಗೆ ಹೊಗೆ ಬರ್ತಾ ಉಂಟು. ನನ್ನಮ್ಮ ಮಾಡಿದ್ದು ಗೋವಾದಲ್ಲಿ. ಇದು ಗೋವಾ, ಇದು ಎಲೆಯಲ್ಲಿ ಸಿಕ್ಕಿತ್ತಂತ ಗೊತ್ತುಂಟಾ? ಅಲ್ಲಿ ಒಂದು ಮರ ಉಂಟು ಹಲಸಿನಲ್ಲಿ ಇದರದ್ದು.
ಹೋಗು ಹೋಗು, ಲೇಟ್ ಆಯ್ತು, ಬೇಗ ತಿನ್ನು.
ಫ್ರೆಂಡ್ಸ್, ನನ್ನ ಮಗ ಯುವಾನ್ ಹೇಳಿದಾಗೆ ನಾವು ಇರೋದು ಗೋವಾದಲ್ಲಿ. ರೆಗ್ಯುಲರ್ ನೋಡುವವರಿಗೆ ಗೊತ್ತಿರುತ್ತೆ, ಹೊಸದಾಗಿ ನೋಡುವವರಿಗೆ ಗೊತ್ತಿರಲ್ಲ. ಸೊ ಹಾಗೆ ಹೇಳ್ತಾ ಇದ್ದೀನಿ. ಸೊ ಅವನು ಹೋಗ್ತಿರೋದು ಕೇಂದ್ರೀಯ ವಿದ್ಯಾಲಯ ಸ್ಕೂಲಲ್ಲಿ. ಇಡೀ ದೇಶದವ್ರು ಇರ್ತಾರೆ ಅಲ್ಲಿ, ಎಲ್ಲ ಮಕ್ಕಳು ಇರ್ತಾರೆ. ಸೊ ಅವರವರ ರೀಸನ್ ಫುಡ್ಡನ್ನು ಮಾಡ್ಕೊಂಬನ್ನಿ ಅಂತ ಹೇಳಿದ್ರಲ್ವಾ, ಸೊ ಹಾಗೆ ಒಂದು ಟಿಫಿನ್ ಬಾಕ್ಸಲ್ಲಿ ಟೀಚರ್ಸಿಗೆ ಕೊಡಂತ ಇಟ್ಟಿದ್ದೀನಿ, ಇನ್ನೊಂದು ಟಿಫಿನ್ ಬಾಕ್ಸಲ್ಲಿ ಯುವಾನ್ಗೆ ತುಂಬಿಸಿದ್ದೀನಿ. ಫ್ರೆಂಡ್ಸ್, ಇದನ್ನ ಒಂದ್ಸತಿ ಮಾಡಿದ್ರೆ ಬೆಳಗಿನ ಸಂಜೆ ತನಕ ಆಚೆ ಈಚೆ ಆಚೆ ಈಚೆ ಹೋಗ್ತಾ ಇರುವಾಗ ಒಂದೊಂದೇ ತಿಂದು ಖಾಲಿ ಆಗಿದ್ದೇ ಗೊತ್ತಾಗಲ್ಲ, ತುಂಬಾ ರುಚಿಯಾಗುತ್ತೆ.
ತಿನ್ಬೇಕಾದ್ರೆ ಈ ಥರ ಸ್ವೀಟ್ ಸಿಗ್ತದೆ. ಓಕೆ ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.